Open eye, feel the waves cut through me. Hypnotized by the sounds I'm breathing in. Hold tight, hold tight, chemicals collide. Hold tight, hold tight, hold tight. Dripping lights paint the skies, all because.
Friends, so ಏನಪ್ಪ ಎಲ್ಲಿ ಬೆಳ್ ಬೆಳಗ್ಗೆನೆ ಬಂದಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಸೊ ಮಿರಾಕಲ್ ಟಚ್ ಬಂದಿದ್ದೀನಿ. ಸೊ ನಾನು ಫುಲ್ ಇವತ್ತು ಮೀಡೆ, ಇವತ್ತು ಸಂಡೇ ಫುಲ್ ಮೀಡೆ. ಇವತ್ತು ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಆಚೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಂದರೆ ಇವತ್ತು ಸ್ಪಾ ಮಾಡಿಸೋಣ, ಫೇಶಿಯಲು, ಪೆಡಿಕ್ಯೂರ್ ಎಲ್ಲ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇದು ನಮ್ಮ ಫ್ರೆಂಡ್ದೆ, ಅಂದರೆ ನನ್ನ ತಂಗಿ ಮದುವೆಗೆಲ್ಲ ಬಂದು ಮೇಕಪ್ ಎಲ್ಲ ಮಾಡಿಕೊಟ್ಟು ಹೋಗಿದ್ರು. ನನ್ನ ತಂಗಿ ಮದುವೆ ವಿಡಿಯೋಸ್ ಎಲ್ಲ ನೀವು ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ವರ್ಕ್ ಅವ್ರದ್ದು ಅಂತ. ಹಾಗಾಗಿ ಇವತ್ತು ಮಕ್ಕಳನ್ನೆಲ್ಲ ಮನೆಗೆ ಬಿಟ್ಟು ನಾನು ಬಂದಿದ್ದೀನಿ. ಒಂದು ಟೂ ತ್ರೀ ಅವರ್ಸ್ ನಂದೇ ಮೀಡೆ ಅಂತ. ಸೊ ನನಗೆ ಇವ್ರ ವರ್ಕ್ ತುಂಬ ಇಷ್ಟ. ಅವಾಗವಾಗ ನಾನು ಪೆಡಿಕ್ಯೂರ್ ಸ್ಪಾ ಎಲ್ಲ ಮಾಡಿಸ್ಕೋತಾನೆ ಇರ್ತೀನಿ. ಸೊ ಈ ಸಲ ಬೇರೆ ಕಡೆ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಬಂದೆ ಸ್ಪಾ. ಏನಕ್ಕಂದ್ರೆ ಒಂದೇ ಕಡೆ ಮಾಡಿಸೋದ್ರಿಂದ ಪಾಪ ಬೇರೆಯವ್ರಿಗೂ ಹೆಲ್ಪ್ ಆಗಲಿ ಅನ್ನೋದು ಒಂದು ಉದ್ದೇಶ. ಆ್ಯಂಡ್ ಇನ್ನೇನು ಹಬ್ಬ ಕೂಡ ಹತ್ರ ಬರ್ತಿದೆ, ಹಬ್ಬಕ್ಕೂ ಕೂಡ ಆಗುತ್ತೆ ಅಂತ ಬಂದಿದ್ದೀನಿ. ಸೊ ಬನ್ನಿ, ಅವ್ರ ಪಾರ್ಲರ್ ಹೇಗಿದೆ ಅಂತ ತೋರಿಸ್ತೀನಿ. ನನ್ನ ಫ್ರೆಂಡು ನನ್ನ ಕಡೆಯಿಂದ ನೀವು ಬಂದಿದ್ದೀರಾ ಅಂತ ಅಂದರೆ ಒಂದು ಸ್ವಲ್ಪ ಪ್ರೈಸ್ ಅದೆಲ್ಲ ಕಡಿಮೆ ಮಾಡ್ತಾರೆ. ಸೊ ಪಾರ್ಲರ್ ಎಲ್ಲ ತೋರಿಸ್ತೀನಿ, ಏನೇನು ಸರ್ವಿಸಸ್ ಮಾಡ್ತಾರೆ ಅಂತಲೂ ಹೇಳ್ತೀನಿ ನಾನು. ಸೊ ಪ್ರತಿಯೊಂದು ಡೀಟೇಲ್ಸ್ ಕೊಡ್ತೀನಿ, ಬನ್ನಿ.
ನಾನು ಆಗ್ಲೇ ಹೇಳ್ದಂಗೆ ನನ್ನ ತಂಗಿ ಮದ್ವೆ ವಿಡಿಯೋಸು, ಫೋಟೋಸ್ ಎಲ್ಲ ನೀವು ನೋಡಿದ್ರೆ ಒಂದು ಐಡಿಯಾ ಬರುತ್ತೆ. ನನ್ನ ಸ್ಯಾರಿಲಿ ಆಗಿರ್ಬೋದು, ಮದ್ವೆ ಮುಹೂರ್ತ ಆಗಿರ್ಬೋದು, ರಿಸೆಪ್ಷನ್ ಆಗಿರ್ಬೋದು. ಸೊ ಅವರು ಅವರೇ ನಮಗೆ ಮೇಕಪ್ ಮಾಡಿದ್ದು. ಸೊ ಅವ್ರ ಅಂಗಡಿಗೆ ಬಂದಿದೀವಿ. ಅಂದ್ರೆ ಅವರು ಸಪರೇಟ್ ಆಗಿ ಒಂದು ಸಲೂನ್ ಮಾಡಿದ್ದಾರೆ. ಸೊ ಸಲೂನ್ ಟೂರ್ ಎಲ್ಲ ತೋರಿಸ್ತೀನಿ ಹೇಗಿದೆ ಅಂತ. ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಟೂರ್. ಸಲೂನ್ ತುಂಬಾನೇ ಚೆನ್ನಾಗಿದೆ, ಒಳಗಡೆ ಕಲರ್ಫುಲ್ ಆಗಿ ಎಷ್ಟ್ ಬೇಕೋ ಅಷ್ಟು ಲಿಮಿಟೆಡ್ ಆಗಿ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇವ್ರ ಹೆಸರು ಬಂದ್ಬಿಟ್ಟು ನೇತ್ರ ಅಂತ. ಸೊ ಇವರು ಗ್ರೀನ್ ಟ್ರೆಂಡ್ಸ್ ಅಲ್ಲಿ ವರ್ಕ್ ಮಾಡಿದ್ರು. ಇತ್ತೀಚೆಗೆ ಎಷ್ಟೊಂದು ಫೈವ್ ಮಂತ್ಸ್ ಇಂದಾನು ಈ ಮಿರಾಕಲ್ ಟಚ್ ಅನ್ನೋ ಒಂದು ಸಲೂನ ಸಪರೇಟ್ ಆಗಿ ಸ್ಟಾರ್ಟ್ ಮಾಡಿದ್ದಾರೆ.
Hi ma'am.
ನಾನು ನೀವು ನನ್ನ ತಂಗಿ ಮದುವೆಗೆ ಬಂದಿದ್ರಲ್ಲ, ಸೊ ನನಗೆ ನಿಮ್ಮ ವರ್ಕ್ ಎಲ್ಲ ಚೆನ್ನಾಗಿ ಗೊತ್ತು.
ಹೌದು ಮ್ಯಾಮ್.
ಇವತ್ತು ಫುಲ್ ಮೀಡೆ ಅಂತ ಬಂದಿದ್ದೀನಿ. ಆ್ಯಂಡ್ ನೀವು ಬೇರೆ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀರಾ, ಹಾಗಾಗಿ ಫೇಶಿಯಲ್, ಹೇರ್ ಹೇರ್ ಸ್ಪಾ ಮತ್ತು ಪೆಡಿಕ್ಯೂರ್ ಎಲ್ಲ ಮಾಡಿಸ್ಕೋಬೇಕು ಅಂತ ಬಂದಿದ್ದೀನಿ.
ಓಕೆ. ಹೌದು ಮ್ಯಾಮ್.
ಸೊ ಹಾಗೆ ಆ್ಯಂಡ್ ನಿಮ್ಮ ವರ್ಕ್ ಗೊತ್ತು, ಹಾಗಾಗಿ ಬಂದೆ, ಎಕ್ಸ್ಪ್ಲೋರ್ ಮಾಡೋಣ ನಿಮ್ಮದು ಹಾಗೆ ಅಂತ.
ಖಂಡಿತ ಮ್ಯಾಮ್. Thank you ma'am. ನಿಮ್ಮ ನಿಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಸರ್ವಿಸ್ ನಮ್ಮಲ್ಲಿ ಸಿಗುತ್ತೆ ಮ್ಯಾಮ್.
ಇನ್ನೂ ಏನೇನು ಸರ್ವಿಸಸ್ ಇದೆ ಮ್ಯಾಮ್ ಹೇಳ್ತೀರಾ? ಅನ್ ತುಮಕೂರಲ್ಲಿ ತುಂಬ
Ma'am, waxing, botox treatment, hair colouring ಮತ್ತು ಹೈಲೈಟ್ಸ್ Hair highlights, hair spa treatments ಮತ್ತು ಪೆಡಿಕ್ಯೂರ್, ಮ್ಯಾನಿಕ್ಯೂರು, ಸೊ ಫೇಶಿಯಲ್ಸು ನಮ್ಮಲ್ಲಿ ಹೈಡ್ರಾ ಫೇಶಿಯಲಿಂದ ಟ್ರೀಟ್ಮೆಂಟ್ ಫೇಶಿಯಲ್ಲು ಎಲ್ಲ ಥರ ಸರ್ವಿಸಸ್ ಸಿಗುತ್ತೆ ಮ್ಯಾಮ್. ನೇಲ್ ಆರ್ಟ್ ಇದೆ.
ಓಕೆ
ಸೊ ಪ್ರತಿ ಒಂದು ಸರ್ ಬ್ರೈಡಲ್ ಸರ್ವಿಸಸ್ ಇದೆ ಮ್ಯಾಮ್, ಪ್ಯಾಕೇಜಸ್ ಇದೆ. ಸೊ ನಿಮ್ಗೆ ಯಾವ ಸರ್ವಿಸ್ ಬೇಕಂದ್ರೂ ನಮ್ಮಲ್ಲಿ ಅವೈಲೇಬಲ್ ಇದೆ ಮ್ಯಾಮ್.
ಓಕೆ, ನಾನು ಸರ್ವಿಸ್ ನೋಡ್ತೀನಿ. ನಾನು ಆ್ಯಕ್ಚುಲಿ ನೋಡಿದ್ದೀನಿ. ಫಸ್ಟ್ ಇವ್ರು ಗ್ರೀನ್ ಟ್ರೆಂಡ್ಸಲ್ಲಿ ವರ್ಕ್ ಮಾಡ್ತಾಯಿದ್ರು. ಆವಾಗಲೇ ನನ್ನ ಕಲರ್, ಹೇರ್ ಕಲರು, ಫೇಶಿಯಲ್ಲು ಮತ್ತು ಪೆಡಿಕ್ಯೂರ್ ಎಲ್ಲ ಮಾಡಿಸ್ಕೊಂಡಿದ್ದೆ. ನನಗೆ ತುಂಬಾ ಲೈಕ್ ಆಗಿತ್ತು. ಹಾಗಾಗಿ ಇವ್ರಿಗೆ ಆರ್ಡ್ರ್ ಕೊಟ್ಟಿದ್ವಿ ತಂಗಿ ಮದುವೆಗೆ. Makeup, bridal makeup, party makeup, ನಿಮ್ಗೆ ಯಾವ ಮೇಕಪ್ ಬೇಕೋ ಎಲ್ಲ ಮಾಡ್ತಾರೆ. ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ. ಸೊ ಇವತ್ತು ಬನ್ನಿ, ಅವ್ರು ಓನಾಗಿ ಒಂದು ಸಲೂನ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಸೊ ಸಪೋರ್ಟ್ ಮಾಡೋಣ, ನಮ್ಮ ತುಮಕೂರವ್ರಲ್ವಾ. ಸೊ ತುಂಬ ಜನ ನಾನು ಕೇಳ್ತಾ ಇರ್ತೀರ, ಅಕ್ಕ ನೀವು ಎಲ್ಲಿ ಹೋಗ್ತೀರಾ, ಎಲ್ಲಿ ಮಾಡಿಸ್ಕೋತೀರಾ, ಹೇರ್ ಕಟ್ ತುಂಬ ಚೆನ್ನಾಗಿದೆ ಅಂತ ಕೇಳ್ತಿರ್ತೀರಾ. ಸೊ ಹಂಗಾಗಿ ನಾನು ಚೆನ್ನ ಚೆನ್ನಾಗಿರೋ ಕಡೆ ಎಲ್ಲ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಬಂದು ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಒಂದು ಐಡಿಯಾ ಸಿಗುತ್ತೆ.
Dripping lights paint the skies, only you can make me move. You, you, you can make me move. Can make me move. Can make me move. You, you, you can make me move. Can make me.
ನಮ್ಮಲ್ಲಿ ಹೇರ್ ಹೇರ್ ಪೆಡಿಕ್ಯೂರ್ ಸೆಕ್ಷನ್ ಇದೆ, ಪೆಡಿಕ್ಯೂರ್ ಇದೆ, ಪೆಡಿಕ್ಯೂರ್ ಫೆಸಿಲಿಟಿ ಇರುತ್ತೆ. ಮತ್ತು ಹೇರ್ ಹೆಡ್ ಮಸಾಜಸ್ಸು ಮತ್ತು hair spa treatment, hair dryness, dandruff treatments ಎಲ್ಲ ಸಿಗುತ್ತೆ ನಮ್ಮಲ್ಲಿ. ಮತ್ತು ಫೇಶಿಯಲ್ ಫೇಶಿಯಲ್ಸ್ ಅಂದರೆ ನಮ್ಮಲ್ಲಿ ಹೈಡ್ರಾ ಫೇಶಿಯಲ್ಲು, ಟ್ರೀಟ್ಮೆಂಟ್ ಫೇಶಿಯಲ್ಸು ಮತ್ತು ಫ್ರೆಶ್ ಫ್ರೂಟ್ ಫೇಶಿಯಲ್ಸು ಎಲ್ಲ ಥರ ಫೇಶ್ ಫೇಶಿಯಲ್ಸು ನಮ್ಮಲ್ಲಿ ಸಿಗುತ್ತೆ. With waxing, with detan detan waxing ಸಿಗುತ್ತೆ ನಮ್ಮಲ್ಲಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನೇತ್ರ ಅವರು ಹೇಳ್ದಂಗೆ ಪ್ರತಿಯೊಂದು ಕೂಡ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅವರ ಸಲೂನ್ ಅಲ್ಲಿ ಏನೇನ್ ಸರ್ವಿಸಸ್ ಇದೆ, ಹಾಗೆ ಏನೇನು ಆ, ಈ ಸಪರೇಟ್ ರೂಮ್ಸ್ ಅನ್ನೋದು ಇರುತ್ತಲ್ಲ, ಏನೇನಕ್ಕೆ ಇದೆ ಅಂತ. ಅಲ್ಲಿ ಫೇಶಿಯಲ್ಸ್ಗೆನೆ ಎರಡು ರೂಮ್ ಇದೆ. ಆಮೇಲೆ ಒಂದ್ ಪೆಡಿಕ್ಯೂರ್ಗೆ, ಹೇರ್ ವಾಶ್ಗೆ, ಹೇರ್ ಸ್ಪಾ ಆಗಿರ್ಬೋದು, ಎಲ್ಲಾನು ಸ್ಪೇಷಿಯಸ್ ಆಗಿ ನನ್ಗಂತೂ ಸಿಂಪಲ್ ಅಂಡ್ ಸ್ವೀಟ್ ಆಗಿ ಇಷ್ಟ ಆಯ್ತು ಸಲೂನು. ಅಂಡ್ ಮೋರ್ ಓವರ್ ಹೆಚ್ಚಾಗಿ ಇವ್ರ ಸರ್ವಿಸ್ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾನು ಆಗ್ಲೇ ಗ್ರೀನ್ ಟ್ರೆಂಡ್ಸ್ ಅಲ್ಲೇ ನೋಡಿದೆ ಇವ್ರ ವರ್ಕು. ಮೂರ್ ವರ್ಷದ ಹಿಂದೆ ನಾನು ನನ್ನ ತಂಗಿ ಮದ್ವೆ ಆದಾಗ ಇವ್ರನ್ನೇ ಕರ್ಸಿದ್ದೆ. ರಿಸೆಪ್ಷನ್ ಮುಹೂರ್ತಕ್ಕೆಲ್ಲ ಇವರೇ ರೆಡಿ ಮಾಡಿ ಹೋಗಿದ್ರು ನನ್ಗೆ, ಅಮ್ಮಗೆ ಮತ್ತೆ ತಂಗಿಗೆ. ಸೊ ಅದಕ್ಕೂ ಮುಂಚೆ ಆ ಕಲರ್ ಮಾಡಿಸ್ತಾ ಇದ್ದೆ, ಹೇರ್ ಕಲರು ಮಾಡಿಸಿದ್ದೆ, ಪೆಡಿಕ್ಯೂರ್ ಮಾಡಿಸಿದ್ದೆ, ಫೇಶಿಯಲ್ ಮಾಡಿಸಿದ್ದೆ ಪ್ರೆಗ್ನೆಂಟ್ ಇರೋವಾಗ. ತುಂಬಾ ಚೆನ್ನಾಗಿ ಸರ್ವಿಸ್ ಇತ್ತು. ಹಂಗಾಗಿ ನಾನು ಇಲ್ಲೇ ಹುಡ್ಕೊಂಡ್ ಬಂದೆ. ಹೊಸದಾಗಿ ಸಲೂನ್ ಓಪನ್ ಮಾಡಿದ್ದಾರೆ ಅಂತ ಗೊತ್ತಾಯ್ತು, ಖುಷಿ ಆಯ್ತು. ಸೊ ಈ ತರ ಹೆಣ್ಮಕ್ಳು ಸಪರೇಟ್ ಆಗಿ ಏನಾದ್ರೂ ಒಂದ್ ಬಿಸ್ನೆಸ್ ಮಾಡಿದಾಗ, ಇಲ್ಲ ಅವ್ರ ಕಾಲ್ ಮೇಲೆ ಅವ್ರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಹಾಗೆ ನನ್ಗೂ ಕೂಡ ಖುಷಿ ಆಯ್ತು ಕೇಳಿ.
ಸೊ ಒಂದ್ ಕಡೆ ಕೆಲಸ ಕಲ್ತ್ಕೊಂಡು ಮತ್ತೆ ಬಂದು ಸಪರೇಟ್ ಆಗಿ ಒಂದ್ ಸಲೂನ್ ಮಾಡಿ ಆ, ಇಷ್ಟೆಲ್ಲ ಮಾಡ್ತಾರೆ. ಹ್ಯಾಟ್ಸ್ ಆಫ್ ಟು ವುಮೆನ್ಸ್ ಅಂತಾನೆ ಹೇಳ್ಬೋದು ಪ್ರತಿಯೊಂದು ಇಂಡಿಪೆಂಡೆಂಟ್ ವುಮೆನ್ಸ್ಗೂ. ಹಾಗೆ ಇಂಡಿಪೆಂಡೆಂಟ್ ವುಮೆನ್ಸ್ ಅಂತಾನೆ ಅಲ್ಲ, ಎಲ್ಲಾ ವುಮೆನ್ಸ್ಗೂ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಏನಕ್ಕಂದ್ರೆ ಪ್ರತಿಯೊಂದು ಹೆಣ್ಣು ಕೂಡ ಮನೇಲಾಗಿರ್ಬೋದು, ಆಚೆ ಆಗಿರ್ಬೋದು, ಅಷ್ಟೇ ಕಷ್ಟ ಪಡ್ತಾಳೆ. ಸೊ ನೋಡಿದ್ರಲ್ಲ, ಹೇರ್ ವಾಶ್ ಅಂತೂ ಸ್ಮೂತ್ ಆಗಿ ಕ್ಲೀನ್ ಆಗಿ ಹೇರ್ ವಾಶ್ ಮಾಡ್ತಾರೆ. ಶಾಂಪೂಯಿಂಗ್ ಆಗಿರ್ಬೋದು, ಕಂಡೀಷನಿಂಗ್ ಆಗಿರ್ಬೋದು, ಪ್ರತಿಯೊಂದು ಕೂಡ. ಅಂಡ್ ಇವಾಗ ಹೇರ್ ಸ್ಪಾಗೆ ನನ್ಗೆ ಹೇರ್ ಸ್ಪಾನ ನಾನು ಮಾಡಿಸ್ಕೋತಾ ಇದ್ದೀನಿ. ನಿಮ್ಮ ಹೇರ್ ಕಂಡೀಷನ್ ನ ನೋಡ್ತಾರೆ ಹೇಗಿದೆ ಅಂತ. ನಿಮ್ಗೆ ಹೇರ್ ಫಾಲ್ ಇಶ್ಯೂ ಇದೆಯಾ, ಡ್ಯಾಂಡ್ರಫ್ ಇಶ್ಯೂ ಇದೆಯಾ, ಈ ತರ ನಿಮ್ಗೆ ಹೇರ್ಗೆ ಸಂಬಂಧಪಟ್ಟಿರೋದು ಏನಾದ್ರು ಇಶ್ಯೂಸ್ ಇದ್ರೆ ಅವ್ರು ನೋಡ್ತಾರೆ. ಅಂಡ್ ನೀವು ಕೂಡ ಹೇಳ್ಬೋದು, ಅದ್ರ ತಕ್ಕನಂಗೆ ಅವರು ಟ್ರೀಟ್ಮೆಂಟ್ ನ ಕೊಡ್ತಾರೆ. ಸೊ ನನ್ಗೆ ಸ್ವಲ್ಪ ನಾನು ಯಾವಾಗ್ಲೂ ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತೀನಿ. ಏನಕ್ಕಂದ್ರೆ ನಾನು ಒಂದ್ ಸ್ವಲ್ಪ ಪ್ರೊಡಕ್ಷನ್ ಕಂಪ್ನಿಲಿ ಕೆಲಸ ಮಾಡೋದ್ರಿಂದ ಡಸ್ಟ್ ಅದು ಇರುತ್ತೆ. ಆ ಅಷ್ಟೊಂದೇನ್ ನಾನು ಪ್ಲಾಂಟ್ಗೆಲ್ಲ ಹೋಗಲ್ಲ, ಆಫೀಸಲ್ಲೇ ಇರ್ತೀನಿ. ಆದ್ರೂ ಈ ಅಡ್ಗೆ ಮಾಡೋವಾಗ, ಆಚೆ ಓಡಾಡುವಾಗ ಪಲ್ಯೂಷನ್ಗೆ, ಧೂಳಿಗೆ ಎಲ್ಲಾನು ಡ್ಯಾಂಡ್ರಫ್ ಆಗ್ತಾನೆ ಇರುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದಾನು ಕೂಡ ಡ್ಯಾಂಡ್ರಫ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ನ ತಗೊಳ್ತಾ ಇದ್ದೀನಿ. ಸೊ ನೀವು ನಂಬಲ್ಲ, ಡ್ಯಾಂಡ್ರಫ್ ಇದ್ದಾಗ ನನ್ಗೆ ಹೇರ್ ಫಾಲ್ ಹೆಂಗಾಗ್ತಿತ್ತು ಅಂದ್ರೆ ನೆಲದ ಮೇಲೆಲ್ಲ ಕಾಣಿಸೋದು ಹೇರ್ಸ್ ನಂದು, ಅಷ್ಟಾಗ್ತಿತ್ತು. ಇವಾಗ ಪೂರ್ತಿ ಅವರು ಹೇರ್ ಸ್ಪಾ ಮಾಡಿದ್ರಲ್ಲ, ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ಕೊಟ್ಟು ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂದ್ರೆ ಒಂದು ಚೂರು ಡ್ಯಾಂಡ್ರಫ್ ಕೂಡ ಇಲ್ಲ. ಅಷ್ಟು ಒಂಥರ ಮಿರಾಕಲ್ ಅಂತಾನೆ ಹೇಳ್ಬೋದು. ಆ ಹೇರ್ ಸ್ಪಾಗಿರೋ ಮಹತ್ವನೇ ಅದು. ಅಂಡ್ ಹಾಗೆ ಅವ್ರು ಹೇಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಅನ್ನೋದ್ರು ಕೂಡ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಇನ್ನು ಹೇರ್ ಸ್ಪಾ ಡ್ಯಾಂಡ್ರಫ್ ಹೋಗೋದ್ರ ಜೊತೆಗೆ ಒಂದು ಒಳ್ಳೆ ಮಸಾಜ್ ಕೊಡ್ತಾರೆ ನೋಡಿ. ಆ ಮಸಾಜ್ ನಿಜ ಎಲ್ಲೂ ಸಿಗಲ್ಲ. ಅಷ್ಟು ಸ್ಟ್ರೆಸ್, ಟೆನ್ಷನ್ ಏನೇ ಇದ್ರೂ ಹೊರಟೋಗ್ಬಿಡುತ್ತೆ ಸ್ಪಾ ಮಾಡಿಸ್ಕೊಂಡ್ರೆ ನೋಡಿ. ಕ್ಲೀನ್ ಆಗಿ ನನ್ಗೆ ನೆಕ್ ಆಗಿರ್ಬೋದು, ತಲೆಗೆ ಎಲ್ಲ ಸಖತ್ತಾಗಿ, ಫೋರ್ ಹೆಡ್ ಆಗಿರ್ಬೋದು, ಸಖತ್ತಾಗಿ ಮಸಾಜ್ ಕೊಟ್ರು. ನನ್ಗೆ ತುಂಬಾ ಇಷ್ಟ ಆಗುತ್ತೆ ಸ್ಪಾ, ಹೇರ್ ಸ್ಪಾ ಅಲ್ಲಿ ಮಸಾಜ್ ಅಂದ್ರೆ ಸಖತ್ ಇಷ್ಟ ನಂಗೆ. ಇದೇ ಮೇನ್ ಪಾರ್ಟ್ ತುಂಬಾ ಇಷ್ಟ ಆಗೋದು. ಒಂದು ಇಪ್ಪತ್ ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ತಾರೆ. ಆಮೇಲೆ ನೆಕ್ಕುಗೂ ಕೂಡ ಅಷ್ಟೇ ಒಂದು ಒಳ್ಳೆ ರಿಲ್ಯಾಕ್ಸೇಷನ್ ಅಂತ ಅನ್ಸುತ್ತೆ. ಕಣ್ಣೇ ತೆಗಿಬಾರ್ದಪ್ಪ ಅಂತ ಅನ್ಸುತ್ತೆ. ಕಣ್ ಮುಚ್ಕೊಂಡ್ ಹಾಗೆ ಎಂಜಾಯ್ ಮಾಡೋಣ ಅಂತ ಅನ್ಸುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಹೇರ್ ಸ್ಪಾ. ಸೊ ಮಾಡಿಸ್ಕೊಳ್ಳಿ ಬಂದು. ಹ್ಮ್ ಒಳ್ಳೊಳ್ಳೆ ಸಲೂನ್ಸ್ದು ನಾನು ಹೇಳ್ತಾ ಇರ್ತೀನಿ ಡೀಟೇಲ್ಸು. ಸೊ ನಿಮ್ಗೆ ಸುತ್ತಮುತ್ತಲ ನಿಯರ್ ಎಲ್ಲಾದ್ರೂ ಇರೋರು ನಿಮ್ಗೆ ಇಷ್ಟ ಆದ್ರೆ ಬಂದು ಖಂಡಿತವಾಗ್ಲೂ ಸಲೂನ್ ನ ವಿಸಿಟ್ ಮಾಡ್ಬಿಟ್ಟು ನಿಮ್ಗೆ ಯಾವ ಸರ್ವಿಸ್ ಬೇಕು ಅಂತಾನು ಮಾಡಿಸ್ಕೋಬಹುದು. And monthly monthly hair spa ಮಾಡಿಸ್ಕೊಳ್ಳೋದು ತುಂಬಾನೇ ಒಳ್ಳೇದು. ಹೇರ್ ಫಾಲ್ ಆಗಿರ್ಬೋದು, ಡ್ಯಾಂಡ್ರಫ್, ಇದಕ್ಕೆಲ್ಲದಕ್ಕೂ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ನಿಜವಾಗ್ಲೂ ಅದಕ್ಕೆ ನಾನೇ ಪ್ರೂಫು. ಡ್ಯಾಂಡ್ರಫ್ ನಿಜ ಒಂದ್ ವಾಶ್ಗೆ ಹೊರಟೋಗುತ್ತೆ. ಆಮೇಲೆ ನಾವು ಮೇಂಟೈನ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ನಾನಂತೂ ಕಣ್ ತೆಗಿತಾನೆ ಇಲ್ಲ, ಅಷ್ಟ್ ಎಂಜಾಯ್ ಮಾಡ್ತಿದ್ದೀನಿ ಮಸಾಜ್ನ. ಅವರು ಕೂಡ ಅಷ್ಟೇ ಮಸಾಜ್ನ ಚೆನ್ನಾಗಿ ಮಸಾಜ್ ಕೊಟ್ಬಿಟ್ರು. ಆ ಇರೋ ಬರೋ ಸ್ಟ್ರೆಸ್ ಎಲ್ಲ ಹದಿನೈದು ಇಪ್ಪತ್ತು ನಿಮಿಷಕ್ಕೆ ಹೊರಟೋಯ್ತು. ಆ ತರ ಇತ್ತು ನನ್ಗೆ ಮಸಾಜು. ಸೊ ಮಸಾಜ್ ಎಲ್ಲ ಮಾಡಿದ್ಮೇಲೆ ಆ ಒಂದ್ ಫಿಫ್ಟೀನ್ ಮಿನಿಟ್ಸ್ ಹೇರ್ಗೆ ಸ್ಟೀಮ್ ಕೊಡ್ತಾರೆ. ಸೊ ಸ್ಟೀಮ್ ಆದ್ಮೇಲೆ ಹೇರ್ ವಾಶ್ ಮಾಡ್ತಾರೆ. ನಿಮ್ಗೆ ಇನ್ನೂ ಯಾವ್ದಾದ್ರು ಬೇರೆ ಸರ್ವಿಸ್ ಬೇಕು ಅಂದ್ರೆ ಕೊನೆಗೆ ಹೇರ್ ವಾಶ್ ಮಾಡ್ತಾರೆ. ಆಲ್ಮೋಸ್ಟ್ ಬೇಕಾಗುತ್ತೆ ಒಂದ್ forty five minutes to one hour ಬೇಕಾಗುತ್ತೆ ಹೇರ್ ಸ್ಪಾಗೆ. ಹೇರ್ ವಾಶ್ ಮಾಡೋದು ಮತ್ತೆ ಟ್ರೀಟ್ಮೆಂಟ್ ಶುರು ಮಾಡೋದು, ಸ್ಟೀಮರು ಮತ್ತೆ ಹೇರ್ ವಾಶು, ಮಸಾಜು ಇದೆಲ್ಲ ಅಂದ್ರೆ ಒನ್ ಅವರ್ ಬೇಕೇ ಬೇಕು. ಸೊ ಇವಾಗ ಸ್ಟೀಮ್ ಕೊಡ್ತಿದಾರೆ. ನಾನು ಇನ್ನೂ ಎರಡ್ ಸರ್ವಿಸಸ್ ಮಾಡಿಸ್ಕೊಳ್ಳೋದಿದೆ, ಅದೆಲ್ಲ ಆದ್ಮೇಲೆ ನನ್ಗೆ ಹೇರ್ ವಾಶ್ ಮಾಡ್ತೀನಿ ಅಂದ್ರು. ಅಷ್ಟೊತ್ತಿಗೆ ಚೆನ್ನಾಗಿ ಆ ಟ್ರೀಟ್ಮೆಂಟ್ ಏನ್ ಕೊಟ್ಟಿದ್ದಾರೆ ಚೆನ್ನಾಗಿ ಇಳಿಯುತ್ತೆ ತಲೆಗೆಲ್ಲ ಅಂತ. ಸೊ ಕೊನೆಗೆ ಹೇರ್ ವಾಶ್ ಮಾಡ್ತಾರೆ. ಸ್ಟೀಮರ್ ಕೂಡ ಅಷ್ಟೇ ಒಂದ್ ಹದಿನೈದು ನಿಮಿಷ ಕೊಡ್ತಾರೆ. ಸೊ ಇದ್ರಿಂದ ಒಂದ್ ಒಳ್ಳೆ ಬೂಸ್ಟ್ ಪಿಕಪ್ ಆಗುತ್ತೆ ಹೇರ್ಸ್ಗೆ ಅಂತಾನೆ ಹೇಳ್ಬೋದು. ಹೇರ್ ಗ್ರೋತ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ.
Spa spa
Hair spa ಬಂದು ನಿಮಗೆ ಸ್ಕ್ಯಾಲ್ಪ್ನ ಪ್ಯೂರಿಫೈಯಿಂಗ್ ಮಾಡುತ್ತೆ, ಹೇರ್ನ ಸ್ಟ್ರೆಂತ್ ಮಾಡುತ್ತೆ. ರೂಟ್ಸಿಂದಲೇ ನಿಮಗೆ ಹೇ ಯಾವುದೇ ಥರ ಡ್ಯಾಂಡ್ರಫ್ ಇರ್ಬೋದು, ಹೇರ್ ಇಚ್ಚಿಂಗ್ನೆಸ್, ಸ್ಕ್ಯಾಲ್ಪ್ ಇಚ್ಚಿಂಗಲ್ಲಿ ಇರ್ಬೋದು, ಮತ್ತು ಆಯಿಲಿ ಸ್ಕ್ಯಾಲ್ಪ್ಗೆ ಇದಕ್ಕೆಲ್ಲ ನಿಮಗೆ ಹೇರ್ ಸ್ಪಾ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಮತ್ತು ಹೇರ್ ಸ್ಟ್ರೆಂತ್ ಆಗುತ್ತೆ ಮ್ಯಾಮ್. ಮೇನ್ಲಿ ಬ್ರೇಕೇಜಸ್ ಕಮ್ಮಿ ಆಗುತ್ತೆ, ಹೇರ್ ಶೈನಿಂಗ್ ಇರುತ್ತೆ, ನಿಮಗೆ ಹೇರ್ ಮಾಯ್ಶ್ಚರೈಸಿಂಗ್ ಆಗುತ್ತೆ ಮ್ಯಾಮ್ ಹೇರ್ ಸ್ಪಾಯಿಂದ.
ನನ್ಗೆ ಪೆಡಿಕ್ಯೂರ್ ಮಾಡ್ತೀನಿ ಅಂತ ಅಂದ್ರು, ಕೊನೆಗೆ ಫೇಶಿಯಲ್ ಮಾಡಿಸ್ಕೊಳ್ಳಿ ಅಂತ ಅಂದ್ರು. ಸೊ ಹಾಗಾಗಿ ಇವಾಗ ಪೆಡಿಕ್ಯೂರ್ ಮಾಡಿಸ್ಕೊತಾ ಇದೀನಿ. ಅದರಲ್ಲಿ ತುಂಬಾನೇ ಡಿಫ್ರೆಂಟ್ ವೆರೈಟೀಸ್ ಅಲ್ಲಿ ನಿಮ್ಗೆ ಪೆಡಿಕ್ಯೂರ್ ಸಿಗುತ್ತೆ. ಕ್ರಿಸ್ಟಲ್ಲು, ಡೈಮಂಡು ಇಲ್ಲ ನಾರ್ಮಲ್ಲು. ಸೊ ನಿಮ್ಗೆ ನಿಮ್ಮ ಲೆಗ್ಸ್ ನೋಡ್ಬಿಟ್ಟು, ನಿಮ್ಮ ಕಾಲ್ ನೋಡ್ಬಿಟ್ಟು, ಅದರದ ಕಂಡೀಷನ್ ನೋಡ್ಬಿಟ್ಟು ಅವ್ರು ಯಾವ್ದು ಪೆಡಿಕ್ಯೂರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡ್ಬಿಟ್ಟು ಮಾಡ್ತಾರೆ. ಸೊ ನನ್ ಕಾಲ್ಗೆ ಅಷ್ಟೊಂದೇನು ನನ್ಗೆ ಡೆಡ್ ಸ್ಕಿನ್ ಆಗಿರ್ಬೋದು, ಒಡೆಯೋದಾಗಿರ್ಬೋದು ಏನಾಗಿರ್ಲಿಲ್ಲ, ಚೂರ್ ಚೂರ್ ಇತ್ತು ಅಷ್ಟೇ. ಅಂಡ್ ಮೇನ್ ಏನಂದ್ರೆ ಪೆಡಿಕ್ಯೂರ್ ಮಾಡಿಸ್ಕೊಳ್ಳೋದು ಟ್ಯಾನ್ ಹೋಗುತ್ತೆ. ಏನಕ್ಕಂದ್ರೆ ಬೇಗ ಟ್ಯಾನ್ ಆಗೋದೇ ಪಾದಗಳು. ನಾವು ತುಂಬಾ ಪಾದಗಳು ಸನ್ಲೈಟ್ಗೆ ಎಕ್ಸ್ಪೋಸ್ ಆಗ್ತಾ ಇರತ್ತೆ. ತುಂಬಾ ನಾವು ನಮ್ಮ ಬಾಡಿ ವೆಯ್ಟ್ ಪೂರ್ತಿ ಕಾಲ್ ಮೇಲೆ ಇರತ್ತೆ. ಒಂದ್ ಒಳ್ಳೆ ಮಸಾಜ್ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅಷ್ಟೆಲ್ಲ ಹೆವಿ ವೆಯ್ಟ್ ನಮ್ ಕಾಲ್ಗೆ ಕೊಡ್ತಾ ಇರ್ತೀವಿ ಪ್ರತಿದಿನ. ಅದಕ್ಕೊಂದ್ ಮಸಾಜ್ ಸಿಕ್ಕಿದ್ರೆ ನಮ್ಗೆ ಎಷ್ಟು ಒಳ್ಳೇದಲ್ವಾ? ನಮಗ್ ನಾವೇ ಮಸಾಜ್ ಮಾಡ್ಕೋಬಹುದು, ಅದು ಒಂದ್. ಬಟ್ ಬೇರೆಯವ್ರು ಮಾಡ್ದಂಗೆ ನಮ್ಗೆ ಫೀಲ್ ಆಗಲ್ಲ, ಮತ್ತೆ ಅಷ್ಟು ರಿಲೀಫ್ ಕೂಡ ಸಿಗಲ್ಲ ನಾವು ಮಾಡ್ಕೊಳ್ಳೋಷ್ಟು. ಅಂಡ್ ನೋಡ್ತಾ ಇದ್ದೀರಲ್ಲ, ಪ್ರೊಸೀಜರ್ಸ್ ಎಲ್ಲ ಇದೇ ತರನೇ ಇರುತ್ತೆ ಪೆಡಿಕ್ಯೂರು. ಬಟ್ ನಿಮ್ಮ ಆ ಕಾಲಿಂದು ಕಂಡೀಷನ್ ನೋಡ್ಬಿಟ್ಟು ಅವರು ಯಾವ್ದು ಪೆಡಿಕ್ಯೂರ್ ಮಾಡ್ಬೇಕು ಅಂತ ನೋಡ್ಬಿಟ್ಟು ಮಾಡ್ತಾರೆ. ಸೊ ವಾರ್ಮ್ ವಾಟರ್ ಅಲ್ಲೇ ಯೂಸ್ ಮಾಡ್ಬಿಟ್ಟು ಸೋಕ್ ಎಲ್ಲ ಮಾಡಿಸ್ತಾರೆ ಒಂದ್ ಸ್ವಲ್ಪ ಹೊತ್ತು ನೆನೆಯಕ್ಕೆ ಚೆನ್ನಾಗಿ. ಇನ್ನ ಪೆಡಿಕ್ಯೂರ್ ಪ್ರೊಸೀಜರ್ಸ್ ಎಲ್ಲ ನಿಮ್ಗೆ ಗೊತ್ತೇ ಇದೆ. ಅದ್ರಲ್ಲೂ ಮಸಾಜ್ ಕೊಡ್ತಾರಲ್ಲ, ಅದು ತುಂಬಾನೇ ಇಂಪಾರ್ಟೆಂಟ್. ಇದರಲ್ಲಿ ಮೇನ್ ಏನಂದ್ರೆ ಮಸಾಜ್ ಮತ್ತೆ ಟ್ಯಾನ್ ರಿಮೂವ್ ಆಗೋದಕ್ಕೆ, ಹಾಗೆ ನೇಲ್ಸ್ ಒಳ್ಳೆ ಗ್ರೋತ್ ಆಗೋದಕ್ಕೆ. ನಾವು ಕೂಡ ಎಷ್ಟೊಂದ್ಸಲ ಟೈಮ್ ಇರಲ್ಲ ನೈಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಿಕ್ಕೆ, ನಮ್ಗೆ ಅದು ಕ್ಲೀನ್ ಆಗಿ ಬರೋದು ಕೂಡ ಇಲ್ಲ. ಹಾಗಾಗಿ ಆ ಟೈಮ್ ಇದ್ದಾಗೆಲ್ಲ ಸೊ ಪೆಡಿಕ್ಯೂರ್ ಮಾಡಿಸ್ಕೊಂಡೋದ್ರೆ ತುಂಬಾನೇ ಒಳ್ಳೇದು. ತುಂಬಾ ಯಾರಿಗೆ ಕಾಲು ಒಡೆಯುತ್ತೆ, ನೀರಲ್ಲಿ ಆಡ್ತಾರೆ, ಸೊ ಅಂತವ್ರು ಬಂದು ಆರಾಮಾಗಿ ಪೆಡಿಕ್ಯೂರ್ ಮಾಡಿಸ್ಕೋಬಹುದು. ಬೇಗನೆ ಹೊರಟೋಗುತ್ತೆ. ಅಂದ್ರೆ ಮಾಡಿಸ್ತಾ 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 ಕಮ್ಮಿ ಆಗ್ತಾ ಇರುತ್ತೆ. ಸೊ ಒಂದೇ ಸಲ ಹೋಗುತ್ತೆ ಅಂತ ಅಲ್ಲ, ಮಾಡಿಸ್ತಾ ಮಾಡಿಸ್ತಾ ಕಮ್ಮಿ ಆಗುತ್ತೆ. ಅದೇ ತರನೇ ನಾವು ಮೇಂಟೈನ್ ಕೂಡ ಮಾಡ್ಬೇಕು. ಇನ್ನ ಉಗುರಿಗೆಲ್ಲ ಕ್ರೀಮ್ ಹಚ್ತಾರೆ ಸಾಫ್ಟ್ ಆಗ್ಲಿ ಅಂತ. ಸೊ ಅದೆಲ್ಲ ಹಚ್ಚಿದ್ಮೇಲೆ ಕ್ಲೀನ್ ಆಗಿ ನೇಲ್ಸ್ ಸುತ್ತಮುತ್ತಲು ಕ್ಲೀನ್ ಆಗಿ ಎಲ್ಲ ಕ್ಲೀನ್ ಮಾಡ್ತಾರೆ. ಏನಾದ್ರು ಡಸ್ಟ್, ಏನಾದ್ರು ಡರ್ಟ್ ಏನಾದ್ರು ಇದ್ರೆ ಕ್ಲೀನ್ ಆಗಿ ಬಂದ್ಬಿಡತ್ತೆ. ಸೊ ನಾನು ನೈಲ್ಸ್ ಯಾವಾಗ್ಲೂ ಕಟ್ ಮಾಡ್ಕೊಳ್ತಾನೆ ಇರ್ತೀನಿ. ಸೊ ನೈಲ್ಸ್ ಏನ್ ನಾನು ಕಟ್ ಮಾಡ್ಸಿಲ್ಲ, ಏನಕಂದ್ರೆ ನಾನು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೆ. ಇನ್ನು ನೈಲ್ಸ್ ಏನಾದ್ರು ಇದ್ರೆ ನಿಮ್ಮನ್ನ ಕೇಳ್ತಾರೆ, ಬೇಕು ಅಂದ್ರೆ ಕಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ. ನಿಮ್ಗೆ ನೈಲ್ಸ್ ಬೇಕು ಅಂದ್ರೆ ಸೊ ನೈ ಉಗ್ರಲ್ಲಿರೋದು ಕೂಡ ಎಲ್ಲಾನು ಕ್ಲೀನ್ ಆಗಿ ಕ್ಲೀನ್ ಮಾಡ್ಬಿಡ್ತಾರೆ, ಡರ್ಟ್ ಇರೋದೆಲ್ಲ.
ಅಂಡ್ ಪೆಡಿಕ್ಯೂರ್ ಮಾತ್ರ ಯಾರಿಗೂ ಇಷ್ಟ ಆಗಲ್ಲ ಅಲ್ವಾ? ಏನಕ್ಕಂದ್ರೆ ಕಾಲಿಗೆ ಅಷ್ಟು ಒಳ್ಳೆ ಮಸಾಜ್ ಸಿಕ್ಕಿದ್ರೆ ಯಾರು ಕೂಡ ಬೇಡ ಅನ್ನಲ್ಲ. ಸೊ ಪ್ರತಿಯೊಂದು ಕೂಡ ಅಫೋರ್ಡಬಲ್ ಪ್ರೈಸಸ್ ಅಲ್ಲೇ, ಒಂದು ರೀಸನಬಲ್ ಪ್ರೈಸಸ್ ಅಲ್ಲೇ ಇರುತ್ತೆ. ಹೋಗಿ ವಿಸಿಟ್ ಮಾಡಿ ಮಿರಾಕಲ್ ಟಚ್ ಅಂತ. ಸೊ ನೇತ್ರ ಅಂತ ಇವ್ರ ಹೆಸರು. ಅಂಡ್ ಕೊನೆಗೆ ನಾನು ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಎಲ್ಲಾನು ನಾನು ಶೇರ್ ಮಾಡ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಕೊಟ್ಟಿರ್ತೀನಿ ಅವ್ರ ಕಾಂಟ್ಯಾಕ್ಟ್ ನಂಬರು, ಅಡ್ರೆಸ್ ಎಲ್ಲಾನು, ಹೋಗಿ ಚೆಕ್ ಮಾಡಿ. ಅಂಡ್ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಮಾಡೋದಕ್ಕೆ ಈ ರೀತಿ ಮಾಡ್ತಾರೆ. ನಿಮ್ಗೂ ಕೂಡ ಗೊತ್ತೇ ಇರುತ್ತೆ ನೋಡಿ, ಎಷ್ಟು ಸ್ವಲ್ಪ ಏನು ಒಡೆದಿಲ್ಲ ಅಂದ್ರೂ ಡೆಡ್ ಸ್ಕಿನ್ ಅಂತೂ ಇದ್ದೇ ಇರುತ್ತೆ. ಏನಕ್ಕಂದ್ರೆ ಓಡಾಡ್ತಿರ್ತೀವಿ, ನೀರಲ್ಲಿ ಆಡ್ತಿರ್ತೀವಿ, ಅಲ್ಲಿ ಇಲ್ಲಿ ಧೂಳು ಅದೆಲ್ಲ ಕೂತ್ಕೊಂಡು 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 ಎಲ್ಲ ಡೆಡ್ ಸ್ಕಿನ್ ಎಲ್ಲ ಅಕ್ಯುಮುಲೇಟ್ ಆಗುತ್ತೆ. ನೆಕ್ಸ್ಟ್ ಇದೆಲ್ಲ ಡೆಡ್ ಸ್ಕಿನ್ ಎಲ್ಲ ರಿಮೂವ್ ಮಾಡಿದ್ಮೇಲೆ ಒಂದು ಸ್ಕ್ರಬ್ಬರ್ ಯೂಸ್ ಮಾಡ್ಬಿಟ್ಟು ಸ್ಕ್ರಬ್ ಮಾಡ್ತಾರೆ ಚೆನ್ನಾಗಿ. ಸೊ ಅದರಿಂದ ಟ್ಯಾನ್ ರಿಮೂವ್ ಆಗೋದು ಎಲ್ಲಾನು ಆಗುತ್ತೆ. ಕೊನೆಗೆ ಮಾಸ್ಕ್ ಹಾಕ್ತಾರೆ. ಅಂಡ್ ಈ ಸ್ಕ್ರಬ್ ಮಾಡೋವಾಗ್ಲೂ ಅಷ್ಟೇ ಒಂದ್ ಒಳ್ಳೆ ಮಸಾಜ್ ಕೊಡ್ತಾರೆ. ಅಲ್ಲೇ ಮಲ್ಕೊಂಬೇಡ, ನಿದ್ದೆ ಮಾಡೋಣ, ಎಷ್ಟು ಬೇಗ ನಿದ್ದೆ ಬರುತ್ತೆ ಅಂದ್ರೆ ಎರಡ್ ನಿಮಿಷಕ್ಕೆ ನಿದ್ದೆ ಬರುತ್ತೆ, ಅಷ್ಟು ಚೆನ್ನಾಗಿ ಮಸಾಜ್ ಮಾಡಿದ್ರು. ಸೊ ಪ್ರತಿಯೊಂದು ಕೂಡ ನನ್ಗೆ ಇಷ್ಟ ಆಯ್ತು. ಪೆಡಿಕ್ಯೂರ್ ಆಗಿರ್ಬೋದು, ಸ್ಪಾ ಆಗಿರ್ಬೋದು, ಎರಡು ಕೂಡ ಅಷ್ಟೇ ಮಸಾಜ್ ತುಂಬಾ ಚೆನ್ನಾಗಿದೆ. ನಾನಂತೂ ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಸೊ ಹೀಗೆ ನಾನು ಎಲ್ಲಾದ್ರೂ ಹೋದ್ರುನು ಅಷ್ಟೇ ಯಾವ್ ಚೆನ್ನಾಗಿದೆ ಯಾವ್ ಚೆನ್ನಾಗಿಲ್ಲ ಹೇಳ್ತಾನೆ ಇರ್ತೀನಿ. ಅಂಡ್ ಸ್ಕ್ರಬ್ ಆಯ್ತು, ಇವಾಗ ವಾಶ್ ಮಾಡ್ಬಿಟ್ಟು ಮಾಸ್ಕ್ ನ ಹಾಕ್ತಿದ್ದಾರೆ. ಮಾಸ್ಕ್ ಒಂದ್ ಸ್ವಲ್ಪ ಡ್ರೈ ಆಗ್ಬೇಕು, ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗುತ್ತೆ. ನಾನ್ ವಿಡಿಯೋದಲ್ಲಿ ಒಂದೊಂದ್ ಸರ್ವಿಸ್ ನ ನಾನು ಐದೈದ್ ನಿಮಿಷಕ್ಕೆ ತೋರಿಸ್ಬೋದು, ಏನಕ್ಕಂದ್ರೆ ನಾನ್ ಪೂರ್ತಿನೂ ತೋರ್ಸಕ್ ಆಗಲ್ವಲ್ಲ, ಸೊ ತುಂಬಾ ಲೆಂತ್ ಆಗುತ್ತೆ. ಸೊ ಬಟ್ ಅಲ್ಲಿ ಮಾತ್ರ ಒಂದೊಂದ್ ಸರ್ವಿಸು ಆ forty five minutes thirty minutes ಇದ್ದೇ ಇರುತ್ತೆ. ಸೊ ಈ ಹೇರ್ ಸ್ಪಾಗಳು, ಫೇಶಿಯಲ್ಸ್ಗಳು ಅವೆಲ್ಲ ಒನ್ ಒನ್ ಅವರ್ ಇರುತ್ತೆ. ಪೆಡಿಕ್ಯೂರ್ ಅಂತೂ ಫಾರ್ಟಿ ಫೈವ್ ಮಿನಿಟ್ಸ್ ಟೈಮ್ ತಗೊಳುತ್ತೆ. ಬಟ್ ಇಲ್ಲಿ ನಾನು ನಿಮ್ಗೆ ಐದ್ ನಿಮಿಷಕ್ಕೆ ತೋರಿಸ್ತಾ ಇದ್ದೀನಿ, ಬ್ರೀಫ್ ಆಗಿ ತಗೊಳ್ತಾ ಇದ್ದೀನಿ. ಅಂಡ್ ಮಾಸ್ಕ್ ಎಲ್ಲ ಡ್ರೈ ಆದ್ಮೇಲೆ ಕ್ಲೀನ್ ಆಗಿ ವಾಶ್ ಮಾಡ್ತಾರೆ. ಸೊ ವಾಶ್ ಆದ್ಮೇಲೆ ಕೊನೆಗೆ ಮಾಯಶ್ಚರೈಸರ್ ಇರೋವಂಥದ್ದು ಒಂದು ಕ್ರೀಮ್ ನ ಅಪ್ಲೈ ಮಾಡ್ಬಿಟ್ಟು, ಸೊ ನಿಮ್ಗೆ ನೈಲ್ ಪಾಲಿಶ್ ಇಷ್ಟ ಆದ್ರೆ ಆ ಅಪ್ಲೈ ಮಾಡಿಸ್ಕೋಬಹುದು, ಇಲ್ಲ ನಮ್ಗೆ ಬೇಡ ನೈಲ್ ಪಾಲಿಶ್ ಅಂದ್ರೆ ಬಿಡ್ಬೋದು. ಸೊ ಇದು ಇವಾಗ್ಲೂ ಕೂಡ ಅಷ್ಟೇ ಮಾಯಶ್ಚರೈಸ್ ಕ್ರೀಮ್ ಹಚ್ತಾ ಹಚ್ತಾನೆ ಮಸಾಜ್, ಒಂದ್ ಒಳ್ಳೆ ಮಸಾಜ್ ಕೊಡ್ತಾರೆ. ಕಳ್ದೋಗ್ಬಿಡ್ಬೇಕಲ್ಲೇ ಆ ಮಸಾಜ್ಗೆ, ಹಂಗಿರುತ್ತೆ pedicure massages, hair spa massages ಇವೆಲ್ಲಾನು. ನಮ್ಗೆ ತುಂಬಾ ಸ್ಟ್ರೆಸ್ ಆಗೋದು ಅಂದ್ರೆ ಕಾಲಿಗೆ ಮತ್ತೆ ಆ, ತಲೆಗೆ. ತುಂಬಾ ಟೆನ್ಷನ್ ತಗೊಂಡ್ ತಲೆಗೆ ಸ್ಟ್ರೆಸ್ ಆಗುತ್ತೆ, ಓಡಾಡಿ ಓಡಾಡಿ ಕಾಲ್ ಸ್ಟ್ರೆಸ್ ಆಗುತ್ತೆ. ಸೊ ಹಾಗಾಗಿ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. ಅಂಡ್ ಕೊನೆಗೆ ನೈಲ್ ಪಾಲಿಶ್ ನಾನು ಒಂಥರ ಗ್ರೀನ್ ಕಲರ್, ಲೈಟ್ ಕಲರ್ಸ್ ಅಲ್ಲೇ ಹಾಕಿ ಅಂತ ಅಂದೆ. So green colour nail polish ಹಾಕ್ತಿದ್ದಾರೆ. ಸೊ ಆ ಕ್ರೀಮ್ ಏನಿದೆ ಕೊನೆಗೆ ಹಚ್ಚಿದ್ರಲ್ಲ ಅದನ್ನ ಮತ್ತೆ ವಾಶ್ ಮಾಡಲ್ಲ, ಅದನ್ನ ಹಾಗೇ ಬಿಡ್ತಾರೆ. ಸೊ ಚೆನ್ನಾಗಿ ಸ್ಮೂತ್ ಆಗ್ಲಿ ಅಂತ. ಸಿಕ್ಕಾಪಟ್ಟೆ ಸ್ಮೂತ್ ಆಗ್ಬಿಟ್ಟಿತ್ತು ನಂದು, ಅಷ್ಟು ಸ್ಮೂತ್ ಆಗಿತ್ತು. ಇದು ಹಾಗೇನೆ ಇರುತ್ತೆ, ಹಾಗೇನೆ ಮೈಂಟೈನ್ ಕೂಡ ಮಾಡ್ಬೇಕು.
ಸೊ ಪೆಡಿಕ್ಯೂರ್ ಮುಗೀತು. ಸೊ ಇವಾಗ ಫೇಶಿಯಲ್ ಮಾಡಿಸ್ಕೊಳ್ಳೋಣ ಬನ್ನಿ. ಯಾವ ಫೇಶಿಯಲ್ ಅಂತ ಹೇಳ್ತೀನಿ.
ನಿಮಗೆ ಡೆಡ್ ಸ್ಕಿನ್ ರಿಮೂವ್ ಆಗೋದ್ರಿಂದ ನೇಲ್ಸ್ ಹೆಲ್ದಿ ಆಗುತ್ತೆ ಮ್ಯಾಮ್. ಮತ್ತು ಬ್ಲೆ ನೇಲ್ಸ್ ಸುತ್ತ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಆವಾಗ ನೇಲ್ಸ್ ನೀಟಾಗಿ ಗ್ರೋತ್ ಆಗುತ್ತೆ. ಮತ್ತು ಸೈಡ್ಸ್ ಪೇಯ್ನ್ ಬರೋದು ಮತ್ತು ಡೆಡ್ಸ್ ಕೂತ್ಕೊಳ್ಳೋದು ಅದೆಲ್ಲ ಕಮ್ಮಿ ಆಗುತ್ತೆ. ಮತ್ತು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ಮ್ಯಾಮ್. ಕಟ್ಸ್ ಮತ್ತು ಟ್ಯಾನ್ ರಿಮೂವ್ ಆಗುತ್ತೆ, ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ ಪೆಡಿಕ್ಯೂರಿಂದ. ಮತ್ತು ರಿಲ್ಯಾಕ್ಸ್ ಆಗುತ್ತೆ ನಿಮಗೆ. ಮೇಯ್ನ್ಲಿ ಪೆಡಿಕ್ಯೂರ್ ಮಾಡಿಸ್ಕೊಳ್ಳೋದು ರಿಲ್ಯಾಕ್ಸೇಷನ್ಗೋಸ್ಕರ. ಸೊ ತುಂಬ ಚೆನ್ನಾಗಿ ರಿಲ್ಯಾಕ್ಸೇಷನ್ ಆಗುತ್ತೆ.
ಇನ್ನ ಈಗ ಹೈಡ್ರಾ ಫೇಶಿಯಲ್ ನ ಮಾಡಿಸ್ಕೊಳ್ತಾ ಇದ್ದೀನಿ. ಸೊ I hydra facial ಇವಾಗ ಇವಾಗ ಹೊಸದಾಗಿ ಕೇಳ್ತಿರ್ಬೋದು, ನಾನು ಕೂಡ ಅಷ್ಟೇ ಹೊಸದಾಗಿ ಕೇಳ್ತಿದ್ದೀನಿ. ಫೇಶಿಯಲ್ ಮಾಡಿಸ್ಕೋಬೇಕು ನಾನು ಅಂತ ಹೇಳಿದಾಗ ಅವ್ರು ಹೈಡ್ರಾ ಫೇಶಿಯಲ್ ನ ನನ್ಗೆ ಆಪ್ಟ್ ಮಾಡಿದ್ರು. ಇದನ್ನ ಮಾಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಅಂದ್ರು. ನಿಜ, ನಾರ್ಮಲ್ ಫೇಶಿಯಲ್ಗೂ ಈ ಹೈಡ್ರಾ ಫೇಶಿಯಲ್ಗೂ ತುಂಬಾನೇ ವ್ಯತ್ಯಾಸ ಇದೆ. ನೋಡಿ, ಪ್ರೊಸೀಜರ್ಸ್ ಹೇಗ್ ಮಾಡ್ತಾರೆ ಅಂತ ತೋರಿಸ್ತೀನಿ. ನಾನ್ ಕಣ್ಮುಚ್ಕೊಂಡಿದ್ದೆ, ಏನೇನ್ ಮಾಡ್ತಿದ್ದಾರೆ ಅಂತ ನನ್ಗೂ ಗೊತ್ತಾಗ್ಲಿಲ್ಲ. ಆಮೇಲೆ ವಿಡಿಯೋದಲ್ಲೇ ನನ್ಗೂ ಗೊತ್ತಾಗಿದ್ದು ಎಷ್ಟೆಲ್ಲ ಮಾಡಿದ್ದಾರೆ ಹೈಡ್ರಾ ಫೇಶಿಯಲ್ ಎಷ್ಟೊಂದಿರುತ್ತೆ ಅಂತ. ಇದು almost one to one and half hour time ತಗೊಳುತ್ತೆ ಇದು ಫುಲ್ ಕಂಪ್ಲೀಟ್ ಆಗೋದಕ್ಕೆ ಪ್ರೊಸೀಜರು. ಸೊ ನೋಡಿ ಪ್ರತಿಯೊಂದು. ಬಟ್ ನಾನು ಒನ್ ಅಂಡ್ ಹಾಫ್ ಅವರ್ ತೋರ್ಸಕ್ ಆಗಲ್ವಲ್ಲ, ಇದ್ರಲ್ಲಿ ನಾನೊಂದ್ ಐದೈದ್ ನಿಮಿಷ ಎಲ್ಲಾನು ತೋರಿಸ್ಬೋದು ಅಷ್ಟೇ. ಒಂದ್ ಪೂರ್ತಿ ಒಂದ್ ಫೇಶಿಯಲ್ ಒಂದ್ ಐದೈದ್ ನಿಮಿಷ ತೋರಿಸ್ಬೋದು. ಸೊ ಪ್ರತಿಯೊಂದು ಕ್ಲೆನ್ಸ್ ಆಗಿರ್ಬೋದು, ಸ್ಕ್ರಬ್ಬಿಂಗ್ ಆಗಿರ್ಬೋದು, ಕ್ಲೀನಿಂಗ್ ಆಗಿರ್ಬೋದು, ಮತ್ತೆ ಆ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ತೆಗಿತಾರೆ. ಮತ್ತೆ ಅದೇನೇನೋ ಮಿಷಿನ್ಗಳಿದಾವೆ, ಏನೇನೋ ಇನ್ಸ್ಟ್ರೂಮೆಂಟ್ಸ್ ಇದೆ, ನಮ್ಗೇನು ಗೊತ್ತೇ ಆಗೋದಿಲ್ಲ. ಸೊ ನಾನು ವಿಡಿಯೋ ನೋಡಿದ್ಮೇಲೆ ಗೊತ್ತಾಗಿದ್ದು, ಯಪ್ಪ ಇಷ್ಟೊಂದೆಲ್ಲ ನನಗ್ ಮಾಡಿದಾರ ಅಂತ. ಏನಕ್ಕಂದ್ರೆ ಕಣ್ಮುಚ್ಕೊಂಡಿರ್ತೀವಲ್ಲ, ಆಮೇಲೆ ಕೊನೆಗೆ ಮಾಸ್ಕ್ ಹಾಕ್ತಾರೆ. ಆಮೇಲೆ ಅದೊಂದು ಹೈಡ್ರಾ ಫೇಸ್ ಒಂದಿರುತ್ತೆ, ಅದೇನೋ ಈ ಬೊಂಬೆ ತರ ಬರುತ್ತಲ್ಲ ಅದೊಂದಿರತ್ತೆ, ಅದೇನಂತಾರೆ ಅಂತ ನನ್ಗೂ ಗೊತ್ತಿಲ್ಲ. ಅದನ್ನೆಲ್ಲ ಇಡ್ತಾರೆ, ನೋಡಿ ತೋರಿಸ್ತೀನಿ. ಸಕ್ಕದಾಗಿರುತ್ತೆ ಹೈಡ್ರಾ ಫೇಶಿಯಲ್. ಮಾಡಿಸ್ಕೊಳ್ಳೋದಕ್ಕಿಂತ ನೋಡೋದಕ್ಕೆ ಮಜಾ ಅಂತ ಅನ್ಸುತ್ತೆ ಇದು, ಅಷ್ಟ್ ಚೆನ್ನಾಗಿದೆ. ಫುಲ್ ನೋಡಿ ಅಂಡ್ ಕೊನೆವರೆಗೂ ಫುಲ್ ನೋಡಿ. ಅಂಡ್ ಇಷ್ಟ ಆದ್ರೆ please like, share, comment and subscribe. Miracle Touch ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸಲೂನ್ ಹೆಸರು, ಇವ್ರ ಹೆಸರು ನೇತ್ರ ಅಂತ. ಸೊ ಒಬ್ರೇ ಎಲ್ಲಾನು ಹ್ಯಾಂಡಲ್ ಮಾಡ್ತಾರೆ, ಮಾಡೋ ಕೆಪಾಸಿಟಿನೂ ಕೂಡ ಇದೆ. ಸೊ ಫೈವ್ ಮಂತ್ಸ್ ಆಯ್ತು ಸ್ಟಾರ್ಟ್ ಮಾಡಿ. ಅಂಡ್ ಮೊದಲು ಇವರು ಗ್ರೀನ್ ಟ್ರೆಂಡ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರು. ಸೊ ನೋಡ್ತಿದ್ದೀರಲ್ಲ ಎಷ್ಟೆಲ್ಲ ಪ್ರೊಸೀಜರ್ಸ್ ಇದೆ ಹೈಡ್ರಾ ಫೇಶಿಯಲ್ ಅಂತ, ಏನೇನೋ ಹಾಕ್ತಿದ್ದಾರೆ ಎಲ್ಲಾನು. ಬಟ್ ನನ್ಗೆ ಇದ್ರಲ್ಲಿ ಇಷ್ಟ ಆಗಿದ್ದು ಏನ್ ಗೊತ್ತಾ, ಮತ್ತೆ dark under eye dark circles ಆಗಿರುತ್ತಲ್ಲ ಅದನ್ನು ಕೂಡ ಇನ್ಕ್ಲೂಡ್ ಆಗಿರುತ್ತೆ ಈ ಫೇಶಿಯಲ್ ಅಲ್ಲಿ. ನನ್ಗದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಏನಕ್ಕಂದ್ರೆ ಇವಾಗಿನ ಕಾಲದಲ್ಲಿ ತುಂಬಾ ಜನಕ್ಕೆ ಡಾರ್ಕ್ ಸರ್ಕಲ್ಸ್ ಆಗ್ತಾನೆ ಇರುತ್ತೆ ಅಂಡರ್ I ಅಲ್ಲಿ. ಸೊ ಹಂಗಾಗಿ ನನ್ ಅದು ಟ್ರೀಟ್ಮೆಂಟ್ ಕೂಡ ಇದೆ. ಇದ್ ನೋಡಿ, ವೈಟ್ ಹೆಡ್ಸು ಬ್ಲಾಕ್ ಹೆಡ್ಸು ಎಲ್ಲ ರಿಮೂವ್ ಮಾಡೋದಿಕ್ಕೆ, ಏನ ಆಕ್ನಿ ಪ್ರಾಬ್ಲಮ್ಸ್ ಇದ್ರೂನು ಕೂಡ ಅಷ್ಟೇ ಕ್ಲೀನ್ ಆಗಿ ಟ್ರೀಟ್ಮೆಂಟ್ ತಗೊಂಡ್ರೆ ಹೊರಟೋಗುತ್ತೆ. ಬಟ್ ಒಂದ್ಸಲನೇ ಅಂತ ಅಲ್ಲ ಹೇಳ್ತಿರೋದು. ಸೊ ಯೂಶ್ವಲಿ ತಗೊಳ್ತಾನೆ ಇರ್ಬೇಕು, ಆವಾಗ ಒಂದ್ ಇದು ಹೋಗುತ್ತೆ. ಆಮೇಲೆ ನೀವು ಆಫರ್ಸು ಪ್ರೈಸ್ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ, ವೇರಿ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಯಾವ್ದು ಕೂಡ ಪ್ರೈಸಸ್ ಇದ್ರಲ್ಲಿ ಹೇಳಿಲ್ಲ. ಏನಕ್ಕಂದ್ರೆ ಪ್ರತಿಯೊಂದ್ಸಲನೂ ಇದು ಚೇಂಜ್ ಆಗ್ತಾ ಬರ್ತಿರತ್ತೆ, ಕಾನ್ಸ್ಟೆಂಟ್ ಆಗಿ ಇರಲ್ಲ ಅಲ್ವಾ. ನಾನೇನೋ ಇವತ್ತು ಕಡಿಮೆ ಹೇಳಿರ್ಬೋದು, ಇವತ್ತು ಜಾಸ್ತಿ ಆಗಿರ್ಬೋದು. ಸೊ ಮುಂದೆ ಅದು ಜಾಸ್ತಿ ಆಗ್ಬೋದು, ಇಲ್ಲ ಕಡಿಮೆ ಆಗ್ಬೋದು. ಹಾಗಾಗಿ ಅಲ್ಲೇ ಹೋಗಿ ವಿಚಾರಿಸಿ. ಗಾಯತ್ರಿ ಟಾಕೀಸ್ ಏನಿದೆ ಬಿ ಹೆಚ್ ರೋಡ್, ಅದ್ರ ಮುಂದೆನೆ ನಿಮ್ಗೆ ಮೇಲ್ಗಡೆ ಫಸ್ಟ್ ಫ್ಲೋರ್ ಅಲ್ಲಿ ಮಿರಾಕಲ್ ಟಚ್ ಅಂತ ಶಾಪ್ ಇದೆ. ಆರಾಮಾಗಿ ಕಾಣಿಸುತ್ತೆ, ದೊಡ್ಡದಾಗಿ ಕಾಣಿಸುತ್ತೆ ನೋಡಿ. ಇದಾದ್ಮೇಲೆ ಏನೇನೋ ಸ್ಪ್ರೇ ತರ ಮಾಡ್ತಿದ್ದಾರೆ. ನನ್ಗಂತೂ ಏನು ಗೊತ್ತಿಲ್ಲ, ಬಟ್ ಪ್ರೊಸೀಜರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಂಡ್ ನನ್ಗೆ ಎಕ್ಸ್ಪೀರಿಯನ್ಸ್ ಕೂಡ ಅಷ್ಟೇ, ಹೈಡ್ರಾ ಫೇಶಿಯಲ್ದು ತುಂಬಾನೇ ಇಷ್ಟ ಆಯ್ತು. ಅಂಡ್ ವಿಡಿಯೋ ನೋಡ್ತಾ ಇದೀನಲ್ಲ, ಎಡಿಟಿಂಗ್ ಮಾಡೋವಾಗ ಇನ್ನೂ ಇಷ್ಟ ಆಗೋಯ್ತು. ಸೊ ಏನೆಲ್ಲ ಮಾಡ್ತಿದ್ದಾರೆ, ಸಖತ್ತಾಗಿದೆ ಈ ಫೇಶಿಯಲ್, ಹೈಡ್ರಾ ಫೇಶಿಯಲ್ ಅಂತ ಅನ್ಸ್ತು. ಈ ಬ್ರೈಡ್ಸು ಪ ಎಲ್ಲಾದ್ರೂ ಮದ್ವೆಗೆ ಹೋಗ್ಬೇಕು, ಇಲ್ಲ ಏನಾದ್ರೂ ಫಂಕ್ಷನ್ ಇದೆ ಅನ್ನೋವಾಗ ಈ ಫೇಶಿಯಲ್ ತುಂಬಾನೇ ಯೂಸ್ಫುಲ್ ವರ್ಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಇದೇನೋ ಇನ್ನೊಂದೇನೋ ತಗೊಂಡ್ರು, ಅದೇನೋ ಫೇಸ್ಗೆಲ್ಲ ಮಸಾಜ್ ಮಾಡ್ತಿದ್ದಾರೆ. ಇದೇನೋ ಒಂಥರ ಡಿಫ್ರೆಂಟ್ ಆಗಿದೆ. ನಾನು ಯಾವತ್ತೂ ಈ ತರ ಫೇಶಿಯಲ್ ಮಾಡಿಸ್ಕೊಂಡಿಲ್ಲ, ನೋಡೂ ಇಲ್ಲ. ಇದೆಲ್ಲ ವಿಡಿಯೋ ಎಡಿಟಿಂಗ್ ಮಾಡೋವಾಗ್ಲೇ ನನಗೆ ಗೊತ್ತಾಗಿದ್ದು ಏನೇನೋ ಮಾಡ್ತಿದ್ದಾರೆ ಅಂತ. ಖುಷಿ ಆಯ್ತು. ಅಂಡ್ ಎಕ್ಸ್ಪೀರಿಯನ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು ನನ್ಗೆ ಎಕ್ಸ್ಪೀರಿಯನ್ಸ್. ಆಮೇಲೆ ಸ್ಯಾಟಿಸ್ಫೈಡ್ ನಾನು ತುಂಬಾ. ಕೂಲ್ ಆಗಿ ಪೇಷನ್ಸ್ ಆಗಿ ಮಾಡ್ತಾರೆ ಸರ್ವಿಸ್ ಎಲ್ಲಾನು. ಅದು ನಾವು ಮೇನ್ ನೋಡ್ಬೇಕು. ಕೆಲವ್ರು ಎರ್ರ ಬಿರಿ ಮಾಡ್ಬಿಡ್ತಾರೆ, ಪೇನ್ ಆಗೋ ತರ ಮಾಡ್ತಾರೆ ಕೆಲವರು. ಅದನ್ನೆಲ್ಲ ನಾವು ಲೆಕ್ಕಾಚಾರ ಹಾಕೋಬೇಕಲ್ವಾ. ಬಟ್ ಇವರು ತುಂಬಾ ಸ್ಮೂತ್ ಆಗಿ ಎಲ್ಲ ಸರ್ವಿಸಸ್ ಕೂಡ ನನ್ಗೆ ಸ್ಯಾಟಿಸ್ಫೈಡ್ ರೀತಿನೇ ಮಾಡಿದ್ರು. ಅಂಡ್ ಇದು ಬಂದ್ಬಿಟ್ಟು ಅಂಡರ್ I dark circles ಕನ್ನಲ್ಲ, ಸೊ ಅದಕ್ಕೆ ಇದು ಅದನ್ನು ಕೂಡ ರಿಮೂವ್ ಮಾಡುವಂತದ್ದು ಒಂದು ಮೆಥಡ್ ಇದು. ಸೊ ಇದು ನನ್ಗೆ ಇದ್ರಲ್ಲಿ ತುಂಬಾನೇ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಅಂಡ್ ಇದಾದ್ಮೇಲೆ ಇದೇನೋಪ್ಪ ನನ್ಗೂ ಗೊತ್ತಿಲ್ಲ, ಅದಾಗ್ಲೇ ವೈಟ್ ಹೆಡ್ಸ್ ಬ್ಲಾಕ್ ಹೆಡ್ಸ್ ಗೊತ್ತಾಯ್ತು, ಇದೇನು ಅಂತ ಗೊತ್ತಿಲ್ಲ. ಸೊ ನೀವ್ ಅಲ್ಲೇ ಹೋಗಿ ವಿಚಾರಿಸಿದ್ರೆ ಪ್ರತಿಯೊಂದು ಡೀಟೇಲ್ಸು ಹೇಳ್ತಾರೆ. ಸೊ ನನ್ಗೆಲ್ಲಾನು ಹೇಳಿದ್ರು, ಕೆಲವೊಂದು ನೆನ್ಪಿರುತ್ತೆ ಅಲ್ವಾ, ಕೆಲವೊಂದು ಹೊರಟೋಗುತ್ತೆ. ಸೊ ಬಟ್ ಏನೇ ಇದ್ರು ಫೇಸ್ ಮಾತ್ರ ಗ್ಲೋ ಆಗತ್ತೆ. ಅಂಡ್ ಇದು ಫೈನಲಿ ಮಾಸ್ಕ್ಗೆ ಪ್ರಿಪೇರ್ ಮಾಡ್ಕೊಳ್ತಿದ್ದಾರೆ. ಫುಲ್ಲು ಕಣ್ಣು ಬಾಯಿ ಎಲ್ಲ ಎಲ್ಲ ಫುಲ್ ಒಂದೇ ಸಲ ಫುಲ್ ಕ್ಲೋಸ್ ಮಾಡ್ಬಿಡ್ತಾರೆ ಫೇಸ್ ಪೂರ್ತಿ. ನಾವು ಕಣ್ ತೆಗಿಯಕ್ಕಾಗಲ್ಲ, ಬಾಯಿ ತೆಗಿಯಕ್ಕಾಗಲ್ಲ. ಆಮೇಲೆ ಫೇಸ್ ಮಾಸ್ಕ್ ನ ರಿಮೂವ್ ಮಾಡಿ ಚೆನ್ನಾಗಿ ರಿಮೂವ್ ಆದ ರಿಮೂವ್ ಆಗುತ್ತೆ ಗೊತ್ತಾ.
ತಾರೆ.
ರಿಮೂವ್ ಆದ್ಮೇಲೆ ಕ್ಲೀನ್ ಮಾಡ್ಬಿಟ್ಟು ಒಂದ್ ಟಿಶ್ಯೂ ಹಾಕ್ಬಿಟ್ಟು ಅದ್ರದ್ದೊಂದ್ ಬೊಂಬೆ ತರ ಮಾಸ್ಕ್ ಬರುತ್ತೆ ಅನ್ನಲ್ಲ ಫೇಸ್ ಮಾಸ್ಕ್, ಅದನ್ನ ಹಾಕ್ಬಿಡ್ತಾರೆ. ಸೊ ಈ ರೀತಿ ಕಣ್ಣಿಗೆ ಆ ಲಿಪ್ಸ್ ಮೇಲೆ ಕೂಡ ಹಾಕ್ಬಿಡ್ತಾರೆ. ಒಂದು ಹತ್ ನಿಮಿಷ ತಗೊಳುತ್ತೆ ಅದೆಲ್ಲ ಡ್ರೈ ಆಗೋದಕ್ಕೆ. ಡ್ರೈ ಆಗಿದ ತಕ್ಷಣ ಎಷ್ಟ್ ಚೆನ್ನಾಗಿ ಹಿಂಗೆ ತೆಗೆದ್ಬಿಟ್ರೆ ಎಷ್ಟ್ ಚೆನ್ನಾಗಿ ಬಂದ್ಬಿಡುತ್ತೆ ಗೊತ್ತಾ. ನಾವು ಮಾಮೂಲಿ ಎವರ್ ಯೂತ್ ಇದನ್ನೆಲ್ಲ ಮಾಸ್ಕ್ ಎಲ್ಲ ಯೂಸ್ ಮಾಡ್ತಾ ಇದ್ವಲ್ಲ, ಆ ತರ ಇದು ಕೂಡ. ಅರೋಮಾ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಾ ಇತ್ತು. ಒಂದ್ ಟೂ ಟು ತ್ರೀ ಡೇಸ್ ಹಾಗೆ ಇರುತ್ತೆ. ಹೇರ್ ಸ್ಪಾ ಆಗಿರ್ಬೋದು, ಫೇಶಿಯಲ್ ಆಗಿರ್ಬೋದು, ಅರೋಮಾ ಅಂತೂ ಹೋಗೋದೇ ಇಲ್ಲ. ನಾನು ಆಗ್ಲೇ ಹೇಳಿದ್ನಲ್ಲ, ಇದು ಹೈಡ್ರಾ ಮಾಸ್ಕ್ ಅನ್ಸುತ್ತೆ. ಸೊ ಇದನ್ನ ನೋಡಿ ಎಷ್ಟ್ ಚೆನ್ನಾಗಿ ಅದೆಲ್ಲ ಮಾಸ್ಕ್ ಎಲ್ಲ ಬರ್ತಿದೆ ಡ್ರೈ ಆಗ್ಬಿಟ್ಟು. ಸೊ ಇದೆ ಮಾಸ್ಕ್ ಎಲ್ಲ ತೆಗೆದ್ಬಿಟ್ಟು ಟಿಶ್ಯೂ ಹಾಕ್ಬಿಟ್ಟು ಕ್ಲೀನ್ ಮಾಡ್ಬಿಟ್ಟು ಟಿಶ್ಯೂ ಹಾಕ್ಬಿಟ್ಟು ಅದ್ರ ಮೇಲೆ ಅದು ಮಾಸ್ಕ್ ಹೇಳಿದ್ನಲ್ಲ ಅದೇನೋ ಇಡ್ತಾರೆ. ಸೊ ಅದ್ರಿಂದನೂ ಕೂಡ ತುಂಬಾನೇ ಯೂಸಸ್ ಇರುತ್ತೆ. ಇಲ್ಲಾಂದ್ರೆ ಅವರೆಲ್ಲ ಅಷ್ಟು ಇನ್ವೆಸ್ಟ್ ಮಾಡಲ್ಲ ಅಲ್ವಾ. ಸೊ ಹಾಗಾಗಿ ಇದೊಂಥರ ಹೊಸದು ಲಾಂಚ್ ಫೇಶಿಯಲ್ ಅಂತಾನೆ ಹೇಳ್ಬೋದು. ಹೊಸದಂದ್ರೆ ನನಗೆ ಗೊತ್ತಾಗಿರೋದು ಹೊಸದೇನೋ, ಎಷ್ಟು ತಿಂಗಳಾಯ್ತೇನೋ ಇದು ಲಾಂಚ್ ಆಗಿ ನನ್ಗೂ ಗೊತ್ತಿಲ್ಲ. ಬಟ್ ನಾನು ಕೂಡ ಫಸ್ಟ್ ಟೈಮ್ ಮಾಡಿಸ್ಕೊಳ್ತಿರೋದು. ಈ ತರಾನು ಕೂಡ ಒಂದ್ ಟಿಶ್ಯೂ ಹಾಕ್ಬಿಟ್ಟು ಈ ತರ ಫೇಸ್ ಮೇಲೆ ಇಡ್ತಾರೆ. ಸೊ ಇದಿಷ್ಟೇ ಹೈಡ್ರಾ ಫೇಶಿಯಲ್ ಕತೆ ಮುಗೀತು. ಬಟ್ ಇದು ಸುಮಾರು ಒಂದು ಒಂದೂವರೆ ಗಂಟೆ ಟೈಮ್ ತಗೊಳುತ್ತೆ. ಪೇಷನ್ಸ್ ಅಲ್ಲಿ ಇರ್ಬೇಕು.
ಆ್ಯಂಡ್ ಹೇರ್ ವಾಶ್ ಕೂಡ ಮಾಡಿದ್ರು. ಸೊ ನಾನು ಆಗ್ಲೇ ಹೇರ್ ಸ್ಪಾ ಮಾಡಿಸ್ಕೊಂಡಿದ್ನಲ್ಲ, ಹೇರ್ ವಾಶು ಕೊನೆಗೆ ಮಾಡಿದ್ರು. Hydra facial, pedicure, hydra facial ಎಲ್ಲ ಆದ್ಮೇಲೆ ಬ್ಲೋ ಮಾಡಿಬಿಟ್ಟು ನನಗೆ ಸೆಟ್ಟಿಂಗ್ ಕೂಡ ಮಾಡಿಕೊಟ್ರು.
ನಮ್ಮ ಹೈಡ್ರಾ ಫೇಶಿಯಲಿಂದ ನಿಮಗೆ ಡಾರ್ಕ್ ಪ್ಯಾಚಸ್ಸು ಮತ್ತು ಪಿಗ್ಮೆಂಟೇಷನ್ಸು, ಓಪನ್ ಪೋರ್ಸಸ್ಸು ಮತ್ತು ಸ್ಕಿನ್ ಲಿಫ್ಟಿಂಗ್ಗೆ ಹೆಲ್ಪ್ ಆಗುತ್ತೆ. ಅಂಡರ್ I treatment ಕೂಡ ಇದರಲ್ಲಿ ನಿಮಗೆ ಇರುತ್ತೆ. ಸೊ ಸ್ಕಿನ್ ರಿಜ್ಯುವೇಟಿಂಗ್ ಆಗುತ್ತೆ, ಮಾಯ್ಶ್ಚರೈಸಿಂಗ್ ಆಗುತ್ತೆ ಮತ್ತು ಹೈಡ್ರೇಟಿಂಗ್ ಆಗುತ್ತೆ ಮ್ಯಾಮ್ ಹೈಡ್ರಾ ಫೇಶಿಯಲಿಂದ.
ನೋಡೋದೆಲ್ಲ ವಿಡಿಯೋ ಪೂರ್ತಿ ಇದೇ ಆಯಿತು. ಆ್ಯಂಡ್ ಬೆಳಗ್ ಬೆಳಗ್ಗೆಯಿಂದ ಬಂದಿರೋದು three four hours me time ಅನ್ನೋದು ಇರಬೇಕು, ಎಸ್ಪೆಷಲಿ ಹೆಣ್ಮಕ್ಳಿಗೆ. ನಮಗೆ ನಿಜ ಒಂದೊಂದು ಸತಿ ಟೈಮೇ ಸಿಗಲ್ಲ, ಬ್ಯುಸಿ ಲೈಫು, ಮಕ್ಕಳು, ಮನೆ ಕೆಲಸ, ಅದು ಇದು ಅಂತ ಆಗೋಗುತ್ತೆ. ಸೊ ಮಂತ್ಲಿ ಒನ್ಸ್ ಈ ಥರ ಮೀ ಟೈಮ್ ಅನ್ನೋದಿದ್ರೆ ನಮ್ಮ ಸ್ಕಿನ್ ಕೇರ್ ಆಗಿರ್ಬೋದು, ಹೇರ್ ಕೇರ್ ಆಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಥರ ಒಳ್ಳೊಳ್ಳೆ ಸಲೂನ್ಸ್ ಇದೆ ತುಮಕೂರಲ್ಲಿ. ಶೂಟ್ ಮಾಡಿ ನೋಡ್ತಿದ್ದೀರಲ್ಲ ನೀವು. ಪೆಡಿಕ್ಯೂರ್ ಮಾಡಿಸ್ಕೊಂಡೆ, ಹೇರ್ ಸ್ಪಾ ಮಾಡಿಸ್ಕೊಂಡೆ, ಮತ್ತು ಇದು ಹೊಸದಾಗಿ ನನಗೂ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು ಹೈಡ್ರಾ ಫೇಶಿಯಲು. ನಾರ್ಮಲಿ ನಾವು ಗೋಲ್ಡ್ ಫೇಶಿಯಲು, ಡೈಮಂಡು, ವೇನ್ ಈ ಥರದ್ದೆಲ್ಲ ಮಾಡಿಸ್ಕೋತೀವಿ. ಇದು ತುಂಬ ಸಖತ್ತಾಗಿದೆ. ಸರ್ವಿಸ್ ನಮಗೆ ಫಸ್ಟೇ ಗೊತ್ತಿತ್ತು ನೇತ್ರ ಅವ್ರದ್ದು, ತುಂಬ ಚೆನ್ನಾಗಿದೆ ಸರ್ವೀಸು. ಆ್ಯಂಡ್ ಸಪ್ರೇಟಾಗಿ ಓಪನ್ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿತ್ತು ನಿಮ್ಮ ಸರ್ವೀಸು. ಆ್ಯಂಡ್ ಹೇರ್ ಸ್ಪಾ ಅಂತೂ ಒಳ್ಳೆ ರಿಲೀಫ್, ಒಳ್ಳೆ ನಿದ್ದೆ ಬಂದಂಗೆ ಆಗಿಬಿಡುತ್ತೆ. ಎಷ್ಟೇ ಸ್ಟ್ರೆಸ್ ಇದ್ದರೂ ಹೊರಟೋಗುತ್ತೆ, ಅಷ್ಟು ರಿಲೀಫ್ ಸಿಗುತ್ತೆ. ಆ್ಯಂಡ್ ಇನ್ನು ಪೆಡಿಕ್ಯೂರು ಅಷ್ಟೇ ಹೇಳ್ದಂಗೆ ತುಂಬಾ ಮಸಾ ಒಳ್ಳೆ ಮಸಾಜ್ ಸಿಗುತ್ತೆ, ರಿಲೀಫ್ ಅನಿಸುತ್ತೆ. ತುಂಬ ಕೆಲಸ ಮಾಡ್ತಿರ್ತೀವಿ ಹೆಣ್ಮಕ್ಳು, ಅಡುಗೆ ಮನೇಲಿ ನಿಂತ್ಕೊಂಡು ಅಡ್ ಎಷ್ಟೋ ಕೆಲಸ ಮಾಡ್ತಿರ್ತೀವಿ. ಸೊ ನಮಗೋಸ್ ನಿಮಗೋಸ್ಕರ ಅಂತ ಒಂದು three four hours time spend ಮಾಡಿ ಎಷ್ಟೊಂದಕ್ಕೆಲ್ಲ ದುಡ್ಡು ಖರ್ಚು ಮಾಡ್ತಿರ್ತೀವಿ. ನಿಮಗೋಸ್ಕರ ಅಂತ ದುಡ್ಡು ಖರ್ಚು ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ. ಸೊ ತುಂಬ ಚೆನ್ನಾಗಿತ್ತು, ಒಂದು ಒಳ್ಳೆ ಆಫರ್ಡಬಲ್ ಪ್ರೈಸಸಲ್ಲೇ ಇರುತ್ತೆ. ಬಂದು ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಇದು ನಂಬರು, ಕಾಂಟ್ಯಾಕ್ಟ್ ನಂಬರು ಎಲ್ಲನೂ ಕೊಟ್ಟಿರ್ತೀನಿ. ಹಾಗೆ ಇನ್ಸ್ಟಾಗ್ರಾಮ್ದು I D ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ, ನೋಡಿ. ಆ್ಯಂಡ್ ಅಡ್ರೆಸ್ ಹೇಳಿಬಿಡಿ ನೀವೇ, ನಿಮ್ಮದು ಅಂಗಡಿ ಎಲ್ಲಿ ಬರುತ್ತೆ ಅಂತ.
ಎಮ್ ಜಿ ರೋಡು Vokkaligara complex ಹತ್ರ ಮ್ಯಾಮ್, ಬಿ ಎಚ್ ರೋಡಲ್ಲಿರೋದು. ಎಮ್ ಜಿ ರೋಡ್ ಟರ್ನಿಂಗಲ್ಲಿ Vokkaligara complex that opposite.
Gayathri talkies ಮುಂದೆನೇ ನಿಮ್ಗೆ ಮೇಲ್ಗಡೆನೇ ಸಿಗುತ್ತೆ. ಆರಾಮಾಗಿ ದೊಡ್ಡದಾಗಿದೆ ಅಂಗಡಿ, ಸ್ಪೇಷಿಯಸ್ ಆಗಿದೆ. ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಸರ್ವಿಸ್ ಅಂತ ಹೇಳ್ತೀನಿ. Thank you so much ma'am.
Thank you so much ma'am. ನಿಮ್ಮ ಎಕ್ಸ್ಪೀರಿಯನ್ಸ್ ಅಂದ್ರೆ ನನಗೆ ಇಷ್ಟ ಆಯಿತಾ ನಮ್ಮ ಸರ್ವಿಸ್ ಎಲ್ಲ?
ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಹೈಡ್ರಾ ಫೇಶಿಯಲ್ ನನಗೂ ಕೂಡ ಫಸ್ಟ್ ಟೈಮು. ಅದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ನಮ್ಗೆ ತುಂಬ ಅಂಡರ್ I dark circles ಎಲ್ಲ ಆಗ್ತಿರ್ತಲ್ಲ, ಅದಕ್ಕೆ ಒಳ್ಳೆ ಇದು ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಮ್ಯಾಮ್, ಮಾಡಿಸ್ಬೋದು.
Thank thank.